ಸಕ್ಸಸ್ ಆಗಿ ಯಾವುದೇ ಅಡೆತಡೆಗಳಿಲ್ಲದೆ ಯಶಸ್ವಿಯಾಗಿ ಮಾಡಬೇಕು ಅಂತ ಒಂದು ಸಭೆಗಳ ಮೇಲೆ ಸಭೆಗಳು ಮಾಡಿ ಒಂದು ಯಶಸ್ಸನ್ನ ಕೊಡ್ತಾ ಇದ್ದಾರೆ. ಈ ಆತಂಕ ಕಾರ್ಯಕ್ರಮವನ್ನು ಮಾಡಿ ಒಂದು 10ರಿಂದ 15,000, 20,000 ನಮ್ಮ ಅಕ್ಕ ತಂಗಿಯರ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ, ನಮ್ಮ ಪಕ್ಷದ ನಾಯಕನ ಕರೆಸಿ ಅವರಿಗೆ ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಅರ್ಶಿನ ಕೊಡ್ವಿ. ಅದು ಬರ್ತಾ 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 ಎಲ್ಲ ತಾಲೂಕಿನಲ್ಲಿ 15,000, ನಾವು ಮುಳಬಾಗಿಲು ತಾಲೂಕಿನಾದ್ಯಂತ 70,000ದಿಂದ 1 ಲಕ್ಷ ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಭವ ಅಂತ ಹಸಿರು ಕುಂಕುಮ ಸೀರೆ ಭಾಗ್ಯ ಕೊಡಬೇಕು ಅಂತ ಆದಿನಾರಾಯಣ ಅವರು ದೊಡ್ಡ ಸುಮಾರು 1 ಲಕ್ಷದ ಅಕ್ಕ ತಂಗಿಯರಿಗೆ ನಾನು 70,000 1 ಲಕ್ಷ ಅಕ್ಕ ತಂಗಿಯರ ಕಾರ್ಯಕ್ರಮವನ್ನ ಹೋಬಳಿ ಮಟ್ಟಕ್ಕೆ ಹಮ್ಮಿಕೊಂಡು ಬಂದಿದ್ದೀವಿ. ಯಾಕೆಂದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆದ್ರೂ ಮಾಡ್ಬೋಣ ಅಂದ್ಕೊಂಡೆ, ಅದೂ ಸಮಸ್ಯೆಗಳಾಗತ್ತೆ ಅಂತೇಳಿ ಹೋಬಳಿ ಮಟ್ಟದಲ್ಲಿ ಮಾಡಬೇಕು. ಸುಮಾರು ಒಂದು ಆರು ಪಂಚಾಯತಿ, ಏಳು ಪಂಚಾಯತಿ ಅವ್ರಿಗೊಂದು ಸೀರೆ ಕೊಟ್ಟು, ಅವ್ರಿಗೊಂದು ಅರ್ಶಿನ ಕುಂಕುಮ ಭಾಗ್ಯನ ಕೊಟ್ಟು ಅವರ ಆಶೀರ್ವಾದ ಪಡೆಯಬೇಕು ಅಂತ ತೀರ್ಮಾನ ತಗೊಂಡಾಗ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ನಾವು ಒಂಬತ್ತು ಗ್ರಾಮ ಪಂಚಾಯತಿ ಇಲ್ಲಿ ಸೇರಿ ಇವತ್ತು ತಮ್ಗೆಲ್ರಿಗೂ ಗೊತ್ತಾಗ.